ಪಕ್ಷಕ್ಕೆ ಸೈದ್ಧಾಂತಿಕ ಅಡಿಪಾಯ ಹಾಕಿಕೊಟ್ಟ ಭಾರತೀಯ ಜನಸಂಘದ ಸಂಸ್ಥಾಪಕರು, ಆ ಮೂಲಕ ದೇಶದ ರಾಜಕಾರಣದಲ್ಲಿ ಒಂದು ಬಲಿಷ್ಠ ರಾಷ್ಟ್ರೀಯವಾದಿ ಸಿದ್ಧಾಂತ ಇರುವ ರಾಜಕೀಯ ಪರ್ಯಾಯಕ್ಕೆ ನಾಂದಿ ಹಾಡಿದರು. ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ವಿರೋಧಿಸಿ ಜಮ್ಮು ಮತ್ತು ಕಾಶ್ಮೀರವನ್ನು ಭಾರತದೊಂದಿಗೆ ಸಂಪೂರ್ಣವಾಗಿ ಒಗ್ಗೂಡಿಸಲು ಗಟ್ಟಿಯಾಗಿ ನಿಂತು ಅದಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದಂಥ ಧೀಮಂತ ನಾಯಕರು. ನಮ್ಮ ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿಜಿಯವರು, ಡಾಕ್ಟರ್ ಮುಖರ್ಜಿಯವರು ಅವರ ಕನಸೇನು ಅದನ್ನು ಈಡೇರಿಸುವಂತ ಪ್ರತಿಯೊಬ್ಬ ರಾಷ್ಟ್ರವಾದಿ ಭಾರತೀಯನಿಗೂ ಹೆಮ್ಮೆಯ ಸಂಗತಿ. ಡಾಕ್ಟರ್ ಮುಖರ್ಜಿಯವರು ಆಧುನಿಕ ಆಡಳಿತವನ್ನು ಪ್ರತಿಪಾದಿಸಿದರು. ಅದರಲ್ಲಿ ಈ ನೆಲದ ಸಾಂಸ್ಕೃತಿಕ ಮೌಲ್ಯಗಳನ್ನು ಅಳವಡಿಕೆಯನ್ನು ಎತ್ತಿ ಹಿಡಿದರು. ಈಗಾಗಲೇ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಹೇಳಿದಂತೆ ಪಂಡಿತ ನೆಹರೂವರ ಸಂಪುಟದಲ್ಲಿ ಸಚಿವರಾಗಿದ್ದರೂ ಕೂಡ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ತುಷ್ಟೀಕರಣದ ವಿರುದ್ಧ ಮಾತನಾಡುವ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರೀಯ ಹಿತಾಸಕ್ತಿಗೆ ಧ್ವನಿ ಎತ್ತುವ ಧೈರ್ಯ ಹೊಂದಿದ್ರು ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಡಾಕ್ಟರ್ ಮುಖರ್ಜಿಯವರ ಜೀವನವೇ ಒಂದು ಸಂದೇಶ. ರಾಜಕೀಯ ಅನುಕೂಲಕ್ಕಾಗಿ ಅಲ್ಲ, ದೇಶಕ್ಕಾಗಿ ಬದ್ಧತೆ ಮತ್ತು ದೃಢ ನಿಶ್ಚಯದಿಂದ ನಡೆಸಬೇಕೆಂದು ಕಲಿಸಿಕೊಟ್ಟಿದ್ದಾರೆ. ಅವರ ಆಲೋಚನೆಗಳಿಂದ ಪ್ರೇರೇಪಿತರಾಗಿ ಇಂದು ಬಿಜೆಪಿಯ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ ದೇಶ ಮೊದಲು ಎಂಬ ಸಿದ್ಧಾಂತಕ್ಕೆ ಬದ್ಧರಾಗಿದ್ದಾರೆ. Respectful tributes to the visionary patriot Doctor Shyama Prasad Mukherjee on his birth anniversary. Doctor Mukherjee was a true nationalist who dedicated his life to our nation's unity, integrity, and culture pride. He laid the foundation for a strong nationalist political alternative through Bharatiya Jana Sangh, the ideological forerunner of our party. Doctor Mukherjee gave his life opposing Article three seventy, standing firmly for the complete integration of Jammu and Kashmir with India. It is his commitment that our Honorable Prime Minister Shri Narendra Modi ji fulfilled. Doctor Shyama Prasad Mukherjee believed in preserving India's civilizational values while embracing modern governance, a balance we must continue to uphold. Even as a member of Pandit Jawaharlal Nehru's cabinet, he had the courage to speak against appeasement and stand for national interest above all. Doctor Shyama Prasad Mukherjee's life teaches us that politics must be driven by conviction, not convenience. Inspired by his thoughts only, today every Karyakarta of the Bharatiya Janata Party is committed to nation first. Thank you. Namaste. ರಾಗಿಗುಡ್ಡದಲ್ಲಿ ಗಣಪತಿಯ ವಿಗ್ರಹವನ್ನ ಧ್ವಂಸ ಮಾಡಿ ಕೆಲವು ತಿಳಿಗೇಡಿಗಳು ರಾಜಕೀಯ ದೊಂಬರಾಟವನ್ನು ಮಾಡಿದ್ದಾರೆ. ಯಾರು ಈ ರೀತಿ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅವ್ರ ಮೇಲೆ ಸರ್ಕಾರ ಬದುಕಿದ್ರೆ ತಕ್ಷಣ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಿ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಧನ್ಯವಾದ.
ಬಸವರಾಜ ರಾಯರೆಡ್ಡಿ ಅವರು ಇವತ್ತು ಹೇಳಿದ್ದಾರೆ, ನಿಮಗೆ ರಸ್ತೆ ಬೇಕು ಅಂತಂದ್ರೆ ಗ್ಯಾರಂಟಿಗಳನ್ನ ಬಿಟ್ಬಿಡಿ. ಅಂದ್ರೆ ನೀವು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಬರಲಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನೇರವಾಗಿ ಜನರಿಗೆ ಹೇಳಿದಂತೆ ಕಾಣ್ತದೆ.